Hi friends, welcome back to Ramya Sachin YouTube channel. ಇವತ್ತಿನ ಲಾಗ್ ಬಂದು ನಾನು ನಮ್ಮ ಜಕ್ಕಸಂದ್ರ ಗ್ರಾಮದ ಅಂಗನವಾಡಿ ಕೇಂದ್ರ ಹೊಸ ಕಟ್ಟಡ ನಿರ್ಮಾಣ ಆಗಿತ್ತು. ಅದಾದ ಒಂದು ವರ್ಷ ಆಗಿದೆ. ಒಂದು ವರ್ಷ ಆದ ನಂತರ ಈಗ ಹೊಸದಾಗಿ ಅನಿಮಲ್ಸ್, ಫ್ರೂಟ್ಸು ಮತ್ತು ಬರ್ಡ್ಸು ಎಲ್ಲನೂ ಕೂಡ ಪೇಂಟಿಂಗ್ ಮುಖಾಂತರ ಮಾಡಿ ಗೋಡೆ ಮೇಲೆ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿತ್ತು. ಅದಕ್ಕೆ ಹಾಗಾಗಿ ನಾನು ಒಂದು ವಿಡಿಯೋ ಮಾಡಿ ಹಾಕೋಣ ಅಂದರೆ ಟಿವಿ ಕೂಡ ಕೊಟ್ಟಿದ್ದಾರೆ ಮಕ್ಕಳಿಗೆ. ಅದ್ರ ಮೂಲಕ ಈಗಿನ ಮಕ್ಕಳೆಲ್ಲ ತುಂಬಾ ಅದ್ರ ಮೇಲೇ ಜಾಸ್ತಿ ಡಿಪೆಂಡ್ ಆಗಿರ್ತಾರೆ ಅಂತ ಅದ್ರ ಮೂಲಕನೇ ಪಾಠಗಳನ್ನ ಮುಖಾಂತರ ಹೇಳ್ಕೊಡೋ ರೀತಿ ಒಂದು ವ್ಯವಸ್ಥೆ ಇದೆ. ನೋಡ್ತಾ ಇರ್ಬೋದು, ಗೋಡೆ ಮೇಲೆಲ್ಲ A to ಝೆಡ್ವರೆಗೂ, 1 2 3ಯಿಂದ ಜನವರಿ ಫೆಬ್ರವರಿ ಎಲ್ಲ ಚಿಕ್ಕ ಮಕ್ಕಳಿಗೆ ಏನೇನು ಅನುಕೂಲ ಬೇಕು ಅದೆಲ್ಲ ಮಾಡಿದ್ದಾರೆ. ಆದಷ್ಟು 3 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಮಕ್ಕಳನ್ನ ಅಂಗನವಾಡಿಗಳಿಗೆ ಕಳಿಸಿ. ಅಂಗನವಾಡಿಲಿ ಚೆನ್ನಾಗಿರುತ್ತೆ, ಬಿಸಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಮತ್ತು ಮನೆಗಳಲ್ಲಿ ಇರಿಸ್ಕೊಂಡು ಮಕ್ಕಳನ್ನ ಅಕ್ಕಪಕ್ಕದ ಜನರೆಲ್ಲ ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡ್ತಾ ಇರ್ತಾರೆ. ಅದನ್ನು ತುಂಬ ಮೈಂಡಿಗೆ ಹಾಕ್ಕೊಂಡು ಮಕ್ಕಳೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಹಾಗಾಗಿ ನೀವು ಆದಷ್ಟು ಮಕ್ಕಳನ್ನ ಅಂಗನವಾಡಿಗೆ ಕಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಜಕ್ಕಸಂದ್ರದಲ್ಲೇ ಮತ್ತೆ ಒಂದು ಶಿಶುಪಾಲನಾ ಕೇಂದ್ರ ಅಂತ ಓಪನ್ ಆಗಿದೆ. ಅಲ್ಲಿ ಬಂದು 6 ಮಂತಿಂದ 3 ಇಯರ್ಸ್ವರೆಗೂ ಕೂಡ ಓಪನ್ ಇದೆ. ಅಲ್ಲೂ ಕೂಡ ಮಕ್ಕಳು ಚೆನ್ನಾಗಿ ನೋಡ್ಕೋತಾರೆ. ಇಬ್ಬರು ಇರ್ತಾರೆ ನೋಡ್ಕೊಳ್ಳೋಕ್ಕೆ ಮೇಡಮ್ಮು. ಅಲ್ಲಿ ಕೂಡ ಇರಿಸ್ಬೋದು. ಈಗ ಹೆಣ್ಮಕ್ಳು ಹೊರಗಡೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ ಯಾರಾದರೂ, ಅಂಥವ್ರು ಯಾರಾದರೂ ಮಕ್ಕಳನ್ನ ಕರ್ಕೊಬಂದು ಬಿಡೋ ವ್ಯವಸ್ಥೆ ಕೂಡ ಇದೆ ಅಲ್ಲಿ. ಬೆಳಗ್ಗೆ 9ರಿಂದ 5 ಗಂಟೆವರೆಗೂ ಅಲ್ಲಿ ಇರುತ್ತೆ. ಮತ್ತು ಇಲ್ಲಿ 3 ಇಯರ್ಸಿಂದ ಈ ಅಂಗನವಾಡಿಲಿರುತ್ತೆ. 3 ಇಯರ್ಸಿಂದ 5 ಇಯರ್ಸ್ವರೆಗೂ ಈ ಅಂಗನವಾಡಿಲಿ ಇರಿಸ್ಬೋದು ಮಕ್ಕಳನ್ನ. ಇಷ್ಟೆಲ್ಲ ಬೆನಿಫಿಷಿಯಲ್ ಇದೆ ಅಂಗನವಾಡಿಯಲ್ಲಿ. ನೀವು ಕೂಡ ಯಾಕೆ ನಿಮ್ಮ ಮಕ್ಕಳನ್ನ ಬಿಡಬಾರ್ದು? ಮಕ್ಕಳನ್ನ ತಂದು ಅಂಗನವಾಡೀಲಿ ಬಿಡಿ. ಅದ ನಂತರ 3 ವರ್ಷದ ಮೇಲೆ, 5 ವರ್ಷದ ಮೇಲೆ ನೀವು ಸ್ಕೂಲ್ಗಳಿಗೆ ಹಾಕ್ಕೋಬೋದು. ಅಂಗನವಾಡಿಗೆ ಬರುವಂಥ ಮಕ್ಕಳು ರೈಮ್ಸ್ ಹೇಳ್ತಾರೆ, ಪ್ರೇಯರ್ ಹೇಳ್ತಾರೆ. ಮನೇಲಿದ್ದರೆ ಏನೂ ಹೇಳಲ್ಲ ಮಕ್ಕಳು. ಮೊದಲಿಂದ ಚುರುಕಾಗಬೇಕು ಅಂತ ಅಂದರೆ ಅಂಗನವಾಡಿಗೆ ಕಳಿಸಿ ಮಕ್ಕಳನ್ನ. ಇದು ಫಸ್ಟ್ ಸ್ಟೆಪ್ಪು ಕಲಿಕಾ ಹಂತ ಆಗಿರುತ್ತೆ 3 ಇಯರ್ಸ್ ಪ್ಲಸ್ ಅವ್ರಿಗೆ. ಹಾಗಾಗಿ ನಾನು ಅಂಗನವಾಡಿಗೆ, ಯಾವುದೇ ಅಂಗನವಾಡಿಗಾಗಲಿ ಕರ್ಕೊಂಡೋಗಿ ಮಕ್ಕಳನ್ನ ಬಿಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಹೇಳ್ತಾ, thank you for watching. Bye.